ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತೇನಪ್ಪ ವಿಶೇಷ ಅಂದರೆ Bharat hunnime ಅಲ್ವಾ, ಹಾಗಾಗ್ಬಿಟ್ಟು ಲಲಿತಾ ಜಯಂತಿಯ ಹಾಡು ನನ್ನ ಧ್ವನಿಯಲ್ಲಿ ಕೇಳಿ, ಹಾಗೆ Arpita creation channel subscribe ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ ಇವತ್ತು ಶಾಂತಿದಾತೆ ಶ್ರೀ ಲಲಿತೆ ಭಾಗ್ಯದಾತೆ ಸುಲ ಸುಲಲಿತೆ ಅಂತ ಈ ಸಾಂಗನ್ನು ನನ್ನ ಧ್ವನಿಯಲ್ಲಿ ಕೇಳಿ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಶಾಂತಿದಾತೆ ಶ್ರೀ ಲಲಿತೆ ಭಾಗ್ಯದಾತೆ ಸುಲಲಿತೆ, ಶಾಂತಿದಾತೆ ಶ್ರೀ ಲಲಿತೆ ಭಾಗ್ಯದಾತೆ ಸುಲಲಿತೆ, ಬ್ರಹ್ಮಕುಮಾರಿ ವರದೇಶ್ವರಿ ಬ್ರಹ್ಮತೇಜ ಮಾಧುರಿ, ಬ್ರಹ್ಮಕುಮಾರಿ ವರದೇಶ್ವರಿ ಬ್ರಹ್ಮತೇಜ ಮಾಧುರಿ, ತನು ಮನದಿ ಭಜಿತೆ ತಾಯೇ ನಿರುತ ಕಾಯೇ ಸುರಲತೆ, ತನು ಮನದಿ ಭಜಿತೆ ತಾಯೇ ನಿರುತ ಕಾಯೇ ಸುರಲತೆ, ಶಾಂತಿದಾತೆ ಶ್ರೀಲಲಿತೆ ಭಾಗ್ಯದಂತೆ ಸುಲಲಿತೆ, ಶಾಂತಿದಾತೆ ಶ್ರೀಲಲಿತೆ ಭಾಗ್ಯದಾಂತೆ ಸುಲಲಿತೆ, ಆದಿಮಾಯೇ ಕಮಲವಾಸೆ ಭವದ ಭವವ ಬಿಡಿಸುವ ಮಾತೆ, ಆದಿಮಾಯೇ ಕಮಲಲವಾಸೆ ಭವದ ಭವವ ಬಿಡಿಸುವ ಮಾತೆ, ಶುಭವ ಕೋರೆ ವರದೇಶ್ವರಿ ಭಕ್ತರ ಯಶಸ್ವ ನೀಡು ಮಾತೆ, ಶುಭವ ಕೋರೆ ವರದೇಶ್ವರಿ ಭಕ್ತರ ಯಶಸ್ವ ನೀಡು ಮಾತೆ, ಶಾಂತಿದಾತೆ ಶ್ರೀಲಲಿತೆ ಭಾಗ್ಯದಂತೆ ಸುಲಲಿತೆ, ಶಾಂತಿದಾತೆ ಶ್ರೀಲಲಿತೆ ಭಾಗ್ಯದಾಂತೆ ಸುಲಲಿತೆ. ಒಂದೇ ಮನದಿ ಭಜಿಪೆ ನಿನ್ನ, ಒಂದು ಸಲಹೆ ಮಾತೆನ್ನ. ಒಂದೇ ಮನದಿ ಭಜಿಪೆ ನಿನ್ನ, ಒಂದು ಸಲಹೆ ಮಾತೆಯನ್ನ. ಚಿತ್ತದಿಂದ ನಿರುತ ನೀನು ಭಕ್ತಿಯನ್ನು ನೀಡುತ್ತಾಯೆ. ಚಿತ್ತದಿಂದ ನಿರುತ ನೀನು ಭಕ್ತಿಯನ್ನು ನೀಡುತ್ತಾಯಿ, ಭಕ್ತಿಯನ್ನು ನೀಡುತ್ತಾಯಿ. ಶಾಂತಿದಾತೆ ಶ್ರೀಲಲಿತೆ, ಭಾಗ್ಯದಂತೆ ಸುಲಲಿತೆ. ಶಾಂತಿದಾತೆ ಶ್ರೀಲಲಿತೆ, ಭಾಗ್ಯದಾತೆ ಸುಲಲಿತೆ, ಭಾಗ್ಯದಾತೆ ಸುಲಲಿತೆ. ನೋಡಿ ಸ್ನೇಹಿತರೆ, ಭಾರತ ಹುಣ್ಣಿಮೆಗೆ ಅರ್ಪಿತಾ ಧ್ವನಿಯಲ್ಲಿ ಲಲಿತಾ ಜಯಂತಿ ಹಾಡನ್ನು ಕೇಳಿ ಹೇಗನ್ನಿಸ್ತು ನಿಮಗೆ ಅಂತ ವಿಡಿಯೋನ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಹಾಗೆ Arpita creation channel subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಮತ್ತೆ ಇದೇ ಥರ ಒಳ್ಳೆ ಒಳ್ಳೆ ಸಾಂಗ್ಸ್ ಅರ್ಪಿತಾ ಧ್ವನಿಯಲ್ಲಿ ಕೇಳಿ. ಅರ್ಪಿತಾ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.